ದುಃಖ ಯಾಕೈತಿ ಅಂದ್ರೆ ಮನುಷ್ಯನಿಗೆ ಬರುವ ಪರಿಸ್ಥಿತಿಗಳನ್ನ ಒಪ್ಪದ ಮನಸ್ಥಿತಿಯೇ ದುಃಖ, ಬರುವುದನ್ನ ಒಪ್ಪಿಕೊಳ್ಳುವುದೇ ಸುಖ ಅಷ್ಟೆ. ನಮಗೆ ಯಾವುದು ಇಲ್ಲಿ ಖಾಯಂ? ಈಗ ನೌಕರಿದಾರ ಇರ್ತಾರೆ, ಒಮ್ಮೆ ಅಪಾಯಿಂಟ್ಮೆಂಟ್ ಆತಂದ್ರೆ ಎಷ್ಟು ಖುಷಿ ಆಗುತ್ತೆ ಹೇಳ್ರಿ. ನೌಕರಿ ಆಗೈತ್ರಿ ನನಗಂತ ಖುಷಿ ಪಡ್ತಾರೆ ಇಲ್ಲಿ ಪಾಪ. ನೀವು ನೋಡ್ರಿ, ನೌಕರಿ ಹತ್ತಿತು ಅಂದ್ರೆ ವರ್ಷಕ್ಕೊಂದು ವರ್ಷಕ್ಕೊಂದು ಇನ್ಕ್ರಿಮೆಂಟ್ ಏರ್ತಿರ್ತಾವ್ರಿ. ಅಂದ್ರೆ ವರ್ಷಕ್ಕೊಂದು ಆದಾಯದ ಇನ್ಕ್ರಿಮೆಂಟ್ ಏರ್ತಿರ್ತೈತಿ, ಆ ಕಡೆ ಆಯುಷ್ಯದ ಒಂದು ಇನ್ಕ್ರಿಮೆಂಟ್ ಇಳಿತಿರ್ತೈತಿ. ಒಂದು ಇನ್ಕ್ರಿಮೆಂಟ್ ಏರೋದು, ಒಂದು ಇನ್ಕ್ರಿಮೆಂಟ್ ಇರು ಇಳಿಯುವುದು, ಇದು ಇರೋದೇ ಅಷ್ಟೇ. ಏನು ಊರಾಗ ಮಸ್ತ್ ಹುಡುಗಿದ್ನಲ್ಲ ಅವ, ಯಾರನ್ನ ಬೇಕು ಅವ್ರು ನೋಡೇ ಬಿಡ್ತೀನಿ ನನ್ನಂತಿದ್ದ. ಅಲ್ಪ ಸ್ವಲ್ಪ S S L C fail ಆಗಿದ್ದೆ, ಇಂಗ್ಲೀಷ್ ಬರ್ತಿ I C you ಅಂತಿದ್ದವನು. ಇಂಗ್ಲೀಷ್ನಾಗ ಸ್ವಲ್ಪ ನಿನ್ನ ನೋಡ್ಕೊಂತೀನಿ ಅನ್ನೋದಕ್ಕೆ I C you ಅಂತಿರ್ತಾರೆ. ಏನು ಮಂದಿ ಕಂಡಾಗ I C you ಅಂತಿದ್ದ. ಒಂದು ದಿವಸ ಆಕ್ಸಿಡೆಂಟ್ ಆಗಿ ಬಿದ್ದ, ಹೋಗಿ ಅಲ್ಲಿ ಹಾಕಿದ್ರು. ಎಲ್ಲಿ? ಅವಾಗ ಅದು I C U ಅಂತ. ಮೊದಲು ಊರಾಗ ನೀ ಅಂತಿದ್ದಿ, ಈಗ I C U. ಇದು ನಡೆಯುವುದ ಇಲ್ಲಿ. ಯಾವ ವಸ್ತುಗಳನ್ನು ನಾವು ಬಯಸೀವಿ, ಯೋಗ ಆಗೈತಿ, ಅದು ಒಂದ್ ದಿವ್ಸ ವಿಯೋಗ ಆಗ್ತೈತಿ ಅನ್ನೋದು ಗೊತ್ತಿರ್ಬೇಕು. ನಾವೇನ್ ತಿಳ್ಕೊಂಡೀವಿ, ನಮಗೆ ಯಾವಾಗ ದೊರಕೈತಿ ಅದು ಒಟ್ಟು ಬಿಟ್ಟು ಹೋಗಬಾರ್ದಂತೀವಿ ನಾವು. ಆದ್ರೆ ಜಗದ ನಿಯಮ ಹಂಗಿಲ್ಲ, ಯಾವುದು ಬಂದೈತಿ ಅದು ಹೋಗ್ತೈತಿ, ಇದು ತಿಳ್ಕೊಬೇಕಷ್ಟೇ ಶಾಸ್ತ್ರ. ಇದು ಜೀವನ ದರ್ಶನ. ಯಾವುದು ನಾವು ಬಯಸೀವಿ, ಅಕಸ್ಮಾತ್ ಬಯಸಿದ್ದು ಸಿಕ್ಕಿಲ್ಲ, ಅಕಸ್ಮಾತ್ ಸಿಕ್ಕ್ರ ಅದು ಖಾಯಂ ನಮ್ಮ ಜೊತೆಗಿಲ್ಲ ಅಷ್ಟೆ. ಕೌಂಟ್ ಲಿಯೋ ಟಾಲಸ್ಟಾಯ್ ಅಂತ ಒಬ್ಬರು ರಷ್ಯಾದ ಬಹಳ ದೊಡ್ಡ ತತ್ವಜ್ಞಾನಿಗಳವರು. ವಾರ್ ಅಂಡ್ ಪೀಸ್ ಅನ್ನುವ ಗ್ರಂಥ ಬಹಳ ಶ್ರೇಷ್ಠ ಗ್ರಂಥ. ಅವರು ರಷ್ಯಾದವ್ರು. ನೀವು ನೋಡ್ರಿ, ಯಾರು ವಾರ್ ಅಂಡ್ ಪೀಸ್ ಪೀಸ್ ಇರ್ಬೇಕಂತ ಯಾವ ದೇಶದ ಋಷಿ ಜ್ಞಾನಿ ಬರೆದಿದ್ದ, ಆ ದೇಶದೊಳಗ ಪೀಸ್ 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 ಆಗಿ ಹೋಗೈತಿ ಈಗಷ್ಟು. ರಷ್ಯಾ ಉಕ್ರೇನ್ ಯುದ್ಧಗಳನ್ನು ನೋಡುತ್ತೀವಿಲ್ಲ ನಾವು. ಅಲ್ಲಿ ಆ ನೆಲದಿಂದ ಬರೆದಂಥವು ಕೌಂಟ್ ಲಿಯೋ ಸ್ಟಾಲ ಟಾಲಸ್ಟಾಯ್ ಒಂದು ಕತೆ ಬರೀತಾನ. ಏನು ಮಸ್ತ್ ಬರೀತಾರ ಅವ್ರಂದ್ರ, ಒಬ್ಬ ರಾಜ ಇದ್ದ. ಒಬ್ಬ ರಾಜಾಗ ತನ್ನ ಹುಟ್ಟು ಹಬ್ಬ ಇತ್ತು. ತನ್ನ ಹುಟ್ಟು ಹಬ್ಬಕ್ಕವ ಏನು ಮಾಡಿದ್ನಂದ್ರ, ಒಂದು ಅನೌನ್ಸ್ಮೆಂಟ್ ಮಾಡದ ಸಾಮ್ರಾಜ್ಯದೊಳಗೆ, ಇವತ್ತು ನಾಳೆ ಬೆಳಗ್ಗೆ ನನ್ನ ಹುಟ್ಟು ಹಬ್ಬ ಐತಿ, ನಂದು ಅನೌನ್ಸ್ಮೆಂಟ್ ಏನು ಅಂದ್ರೆ, ನನ್ನ ಹುಟ್ಟು ಹಬ್ಬದ ದಿವಸ ಸೂರ್ಯೋದಯಕ್ಕೆ ನನ್ನ ಪ್ರಜೆಗಳೆಲ್ಲ ಬಂದು ಯಾರು ಎಷ್ಟು ಓಡ್ತಾರ ಅಷ್ಟು ಭೂಮಿ ಅವ್ರ ಹೆಸರಿಗೆ ಮಾಡ್ತೀನಿ. ಇದು ರಾಜನ ಅನೌನ್ಸ್ಮೆಂಟ್. ಹೋಗಿ ಅವ ಬೆಳಿಗ್ಗೆ ಊರು ಮಂದೆ ಕಿತ್ತತ್ರಿ, ಫ್ರೀ ಅಲ್ಲಿ ಎಲ್ಲರಿಗೆ ಎಷ್ಟು ಓಡ್ತೀವಿ ಅಷ್ಟಂತ. ರಾತ್ರಿಯಿಂದನ ಪ್ರಿಪ್ರೇಷನ್ ಶುರು ಆತು.
ಏನು ರೊಟ್ಟಿ ಮಾಡೋರು ಯಾರು, ನಾಷ್ಟ ಕಟ್ಕೊಳ್ಳೋರು ಯಾರು, ಹಾಸಿಗೆ ತಗೊಳ್ಳೋರು ಯಾರು, ಗಂಟು ಓಡ್ಬೇಕಲ್ಲ. ಎಲ್ಲ ಕಟ್ಕೊಂಡು ಸೂರ್ಯೋದಯ ಆಗಾಕ ಬಂತು. ಎಲ್ಲ ಇಡೀ ಊರ್ ಮಂದಿ ನಿಂತಿದ್ರು. ಏನು ಒಲಿಂಪಿಕ್ಕಿಗೆ ಓಡ್ದಂಗೆ ನಿಂತಿದ್ರಲ್ಲ. ಸೀಟಿ ಹೊಡೆದ್ರು ಓಸರು ಓಡದ ಓಡದು. ಅಂದ್ರೆ ಎಷ್ಟು ಓಡ್ತೀರಿ ಸೂರ್ಯ ಸೂರ್ಯೋದಯದಿಂದ ಸೂರ್ಯಾಸ್ತ ಆಗುವವರೆಗೆ ಎಷ್ಟು ಓಡ್ತೀರಿ ಅಷ್ಟು ಭೂಮಿ ಅವ್ರಿಗೆ ಕೊಡ್ತೀನಿ ಅಂದಿದ್ದ ರಾಜ. ಇವರು ಓಡ್ತಿದ್ರು ಓಡ್ತಿದ್ರು ಒಂಬತ್ತು ಗಂಟೆ ಆತು. ಒಬ್ಬ ಮುಂದಿದ್ದ ಬಹಳ. ಒಂದ್ ಸ್ವಲ್ಪ ಬುತ್ತಿ ಬಿಚ್ಚಿ ಕುಂತು ನೀರು ಕುಡಿದು ಒಂದ್ ಸ್ವಲ್ಪ ಟಿಫಿನ್ ಮಾಡ್ಬೇಕಂತ ಕುಂತ ಹಿಂಗ್ ಹಿಂದ್ ನೋಡ್ದಲ್ಲ ಮಂದಿ ಓಡಕತ್ತಿದ್ರು. ಅವನಿಗನಸ್ತು ಇನ್ ಮ್ಯಾಲ ಕೂಡಬಾರ್ದು, ನನಕ್ಕಿಂತ ಮುಂದೆ ಹೋದ್ರೆ ಹಂಗೆ ಇವ್ರು. ಹಂಗ ಕಟ್ಟದವನ ಮತ್ತೆ ಹೆಗಲಿಗೆ ಹಾಕೊಂಡು ಮತ್ತೆ ಓಡಾಕತ್ತ. ನೀರಿಲ್ಲ, ಟಿಫಿನ್ ಇಲ್ಲ, ಬ್ರೇಕ್ಫಾಸ್ಟ್ ಇಲ್ಲ, only fast, no breakfast, run fast. ಓಡಾಕತ್ತಿದ್ದ. ಮಧ್ಯಾಹ್ನ ಆತು, ಬಿಸಿಲಿತ್ತು. ಈಗರ ಬುತ್ತಿ ಬಿಚ್ಚಿ ಕೂಡ್ಬೇಕಂತಿದ್ದ. ಹಿಂದ್ ನೋಡ್ದ ಮತ್ತೆ ಅವ್ರು ಓಡಾಕತ್ತಿದ್ರಲ್ಲ, ನನಕ್ಕಿಂತ ಮುಂದೆ ಅವ್ರು ಓಡಿದ್ರೆ ನನಗ್ ಕಡಿಮೆ ಬರ್ತೈತಲ್ಲ. ನೀರಿಲ್ಲ, ಕೂಳಿಲ್ಲ, ಓಡ್ತು ಓಡ್ತು ಓಡ್ತು, ಇಳಿದ್ರ ಕಡಿಮೆ ಬರ್ತೈತಲ್ಲ ಭೂಮಿ. ಇನ್ನೇನು ಸೂರ್ಯ ಐದು ಗಂಟೆ ಐದೂವರೆ ಆತು, ಇನ್ನರೇ ಉಣ್ಬೇಕನ್ನಿಸ್ತು. ಇಷ್ಟು ಓಡಿನಿ, ಇನ್ನೊಂದು ಸ್ವಲ್ಪ ಬಿಟ್ರೆ ಏನೈತಿ, ಇನ್ನೊಂದು ಅರ್ಧ ತಾಸ್ನ್ಯಾಗ ಮುಟ್ಟುತ್ತೀನಿ ಅಂತ ತಿಳ್ಕೊಂಡು ಓಡ್ತಿತ್ತು ಓಡ್ತಿತ್ತು. ದಣದಿತ್ತು, ಕೂಳಿಲ್ಲ, ನೀರಿಲ್ಲ, ದೇಹ ದಣದು ಓಡ್ತು. ಇನ್ನೇನು ಸೂರ್ಯ ಮುಳುಗ್ತಿದ್ನಲ್ಲ, ಹೊತ್ತುಕೊಂಡು ಬಿದ್ದ. ಹಂಗ ಬಿದ್ರ ಕಡಿಮೆ ಸಿಗ್ತೈತಂತ ಕೈ ಚಾಚಿ ಬಿದ್ದ. ಮತ್ ಸೂರ್ಯ ಮುಳುಗಿತ್ತು, ಭೂಮಿ ನಕ್ಕಿತ್ತು, ಇವನ ಪ್ರಾಣ ಪಕ್ಷಿನೇ ಹಾರಿ ಹೋಗಿತ್ತಷ್ಟೆ. ಅವಾಗ ಭೂಮಿ ತಾಯಿ ಅಂದ್ಲು, ಭೂಮಿ ನಕ್ತ್, ಹಿಂಗ ನಿನ್ನಂಗ ಬಾಳ ಮಂದಿ ಓಡ್ಯಾರೋ, ಓಡ್ದಷ್ಟು ಕೊಟ್ಟಿಲ್ಲ ನಾನು, ಬಿದ್ದಷ್ಟ ಕೊಟ್ಟಿನಷ್ಟೇ. ಇದು ನಿಸರ್ಗ, ಇದು ಅಷ್ಟೆ. ಮಂದಿ ಬಹಳ ಮಂದಿ ಓಡ್ಯಾರ, ಓಡ್ದಷ್ಟು ನಾ ಕೊಟ್ಟಿಲ್ಲ, ಬಿದ್ದಷ್ಟ ಕೊಟ್ಟಿನ ನಾನು ಅಷ್ಟೆ. ಮಾಂಧಾತಾಚ ಮಹಿಪತಿ ಕೃತಯುಗಾಲಂಕಾರ ಭೂತೋ ಗತಃ ಸೇತುರ್ಯೇನ ಮಹೋದದೌ ವಿರಚಿತ ಕ್ವಾಸೌ ದಶಾಶಾಂತಕಃ ಅನ್ಯೇ ಚಾಪಿ ಯುಧಿಷ್ಠಿರ ಪ್ರಭೃತಯೋ ಯಾತಾದಿವಂ ಭೂಪತೆ ನೈಕೆ ನಾಪಿ ಸಮಂ ಗತಾ ವಸುಮತಿ ಮುಂಚ ತ್ವಯ ಯಾಶ್ಯತಿ. ಏನ ಭರ್ತೃಹರಿ ಬರಿತನ, ಹಿಂದ ಮಾಂಧಾತ ಅನ್ನುವ ಮಹಾರಾಜ ಭೂಮಿಯನ್ನೇ ಆಳದ, ಅವನ ಹೆಸರಲ್ಲೇನೂ ಹೋಗಲಿಲ್ಲ. ರಾಮನಂಥವ್ರು ಆಳದ್ರು ಅವರಿಂದ ಹೋಗಲಿಲ್ಲ. ಪಾಂಡವರು ಆಳದರು ಧರ್ಮ ಆಳದ ಅವನಿಂದ ಹೋಗಲಿಲ್ಲ. ಅಂಥವ್ರಿಂದ ಹೋಗಿಲ್ಲ ಅಂದ್ರೆ ನಿನ್ನ ಹಿಂದೆ ಏನಾರ ಬರ್ತೈತೇನೋ. ಇದು ಬರೇ ಪಾಣ್ಯಾಗಷ್ಟ, ಇದು ನಿಂದ ಪಾಣ್ಯಾಗ ಕೊಟ್ಕೊಂಡು ತಿನ್ನ ಅಷ್ಟ. ಅದನ್ನ ನಮ ಇವ ಅಂತಿರ್ತಾನ, ಈಗ ಊರ್ ಮುಂದೆ ಎಷ್ಟರ ಭೂಮಿ ಇರ್ಲಿ, ಅದಕ್ಕೆಷ್ಟರ ಕಿಮ್ಮತ್ತಿರ್ಲಿ ಹೇಳ್ರಿ, ಕಿಮ್ಮತ್ತು ಕೊಟ್ಟು ತಗೊಂತೀನಂತ ಇವ ಅಂತಿರ್ತಾನ. ಭೂಮಿ ಅಂತೈತಿ, ಇವತ್ತೆಷ್ಟರ ಕಿಮ್ಮತ್ತು ಕೊಟ್ಟು ತಗೋ, ಒಂದ್ ದಿವ್ಸ ನಿನಗೆ ಕಿಮ್ಮತ್ತಿಲ್ಲಾರ್ದಂಗ ತಗೊಂತೀನಂತ ಭೂಮಿ ಅಂತಿರ್ತೈತಿ ಮನುಷ್ಯ. ಯಾವುದದ ಹೇಳಿ? ಒಬ್ಬ ಹಿಂದಿ ಕವಿ ಅಂತಾನೆ, ಎಷ್ಟು ಚಲೋ ಮಾತು ಬರೀತಾನೆ. ಕಂದೆ ಕಪಡೆ ಜೀ ರಹೇ ಹೇ ಹಮ್, ಜೀ ರಹೇ ಹೇ ಹಮ್ ಕಪ್ ರೋಜ್ ಕಪಡೆ ಬದಲ ಬದಲ ಕರ್, ಜಿ ಜೀ ರಹೇ ಹೈ ಹಮ್ ರೋಜ್ ಕಪಡೆ ಬದಲ ಬದಲ್ಕೆ. ಬೆಳಿಗ್ಗೆ ಒಂದು ಡ್ರೆಸ್ಸ, ಮಧ್ಯಾಹ್ನ ಒಂದು ಡ್ರೆಸ್ಸ, ರಾತ್ರಿ ಒಂದು ಡ್ರೆಸ್ಸ, ಮತ್ತು ಪ್ರವಚನಕ್ಕೆ ಬರಾಗ ಒಂದು ಡ್ರೆಸ್ಸ. ಜೀ ರಹೇ ಹೈ ಹಮ್ ರೋಜ್ ಕಪಡೆ ಬದಲ್ ಬದಲ್ಕೆ, ಏಕ್ ದಿನ್ ಏಕಿ ಕಪಡೆ ಮೇ ಲೇ ಜಾಯೆಂಗೆ ಕಂದೆ ಬದಲ್ ಬದಲ್ಕೆ. ಅಷ್ಟೆ. ದಿವಸ ಕಪಡ ಬದಲ್ ಬದಲ್ಕೆ, ಬಟ್ಟಿ ಬದಲ್ ಬದಲ್ಕೆ, ಹೋಗುವಾಗ ಹೆಗಲು ಬದಲು ಬದಲ್ಕೆ ಅಷ್ಟೆ. ಬಟ್ಟಿ ಒಂದ ಇರ್ತೈತಿ, ಆದ್ರೆ ಹೆಗಲು ಬದಲಾಗ್ತಿರ್ತಾವಂತಿರ್ತಾನವ ಅಷ್ಟೆ. ಏನು ತಿಳ್ಕೊಂಡು ಬದುಕುವುದಷ್ಟೇ. ಮನುಷ್ಯ ತಲೆಯಾಗಿರ್ಬೇಕು. ಇದು ನಾ ಅನ್ಕೊಂಡಂಗ್ ಅನ್ಕೊಂಡಿದ್ದೆಲ್ಲ ಸಿಗುವುದಿಲ್ಲ, ಸಿಕ್ಕಿದ್ದ ಖಾಯಾಮ್ ನನ್ನ ಜೊತೆಗೇನೆ ಇರುವುದಿಲ್ಲ ಅನ್ನೋದು ತಿಳ್ಕೊಬೇಕು. ಮತ್ತೆ ಹಿಂಗಂತ ತಿಳ್ಕೊಂಡು ಹೊಲ ಮನಿ ಮಾಡೋದು ಬಿಡಬಾರ್ದು. ನಾ ಹೇಳೋದು ನಿಮಗೆ, ಮಾಡ್ತಿರ್ಬೇಕು, ಹೊರಗ ತಲೆಯಾಗ ಗೊತ್ತಿರ್ಬೇಕು ಇದು ಖಾಯಾಮ್ ಇರುವುದಿಲ್ಲ ಅಂತಷ್ಟು. ನನ್ನ ಕೂಡಿದು ಬರುವುದಲ್ಲ. ಮಾಡ್ತಿರ್ಬೇಕು, ಮಸ್ತ್ ದುಡಿತಿರ್ಬೇಕು, ಹೊಲ ಮಾಡ್ತಿರ್ಬೇಕು, ಮನಿ ಮಾಡ್ತಿರ್ಬೇಕು, ಆದ್ರೆ ಗೊತ್ತಿರ್ಬೇಕು ನನ್ನ ದುಃಖ, ಡಿಪ್ರೆಷನ್, ಟೆನ್ಷನಿನ ಮೂಲ ಎಲ್ಲೈತಿ ಅಂದ್ರೆ ಇದು ನಾ ಅನ್ಕೊಂಡಂಗೆ ಆಗಬೇಕಂತೀನಲ್ಲ, ಅದು ಆಗುವುದಿಲ್ಲ ಅಷ್ಟೇ. ಇಲ್ಲ, ನಾ ಅನ್ಕೊಂಡಂಗೆ ಏನಾಗ್ತೈತಿ ಹೇಳಿಲ್ಲಿ? ನಮ್ಮ ಇಚ್ಛೆಯ ಪ್ರಕಾರ ಏನಾರ ನಡೀತೈತೇನು ಜಗತ್ನಾಗ? ನಮ್ಮ ಇಚ್ಛೆ ಏನು? ಈಗ ಒಬ್ಬ ಯಜಮಾನ ತಂದಿರ್ತಾನ, ನನ್ನ ಮಗ ಭಾರಿ ಆಗ್ಬೇಕಂತ ಇಚ್ಛೆ ಇರ್ತೈತೆ ಅವಂತ. ಮೊದಲು ಏನು ಮಲ್ಕೊಂಡಿರ್ತಾನ ಮಗ, ಅಂಬೆಗಾಲ ಇಟ್ಟು ಎದಿ ಮೇಲೆ ಕುಂತಿರ್ತಾನ, ವಿಡಿಯೋ ಮಾಡ್ತಾನೆ. ವಿಡಿಯೋ ಮಾಡಿ ಫ್ರೆಂಡ್ಸಿಗೆಲ್ಲ ಬಿಡ್ತಿರ್ತಾನೆ, ಚಿನ್ನನ ವಿಡಿಯೋ ಇದು ಅಂತಾನೆ. ವ್ಯಾಟ್ಸಪ್ಪಿಗೆ ಬಿಡ್ತಾನೆ ಚಿನ್ನನ ವಿಡಿಯೋ ಅಂತ. ಮುಂದೆ ದೊಡ್ಡವಾಗಿ ಮತ್ತೆ ಎದಿ ಮೇಲೆ ಕಾಲು ಕೊಟ್ಟು ಕುಂತಿರ್ತಾನಲ್ಲ, ಅವಾಗ ಬಿಡ್ಬೇಕು ಚಿನ್ನನ ವಿಡಿಯೋ ಎಲ್ಲರಿಗೆ ವ್ಯಾಟ್ಸಪ್ಪಿಗೆ. ಅವಾಗ ಯಾಕೆ ಬಿಡ್ಲಿಲ್ಲಪ್ಪ, ಈಗ ಮಸ್ತ್ ಬಿಡಾಕತ್ತಿಯಲ್ಲ ಅಂದ್ರೆ ನಾವು ಅನ್ಕೊಂಡಂಗೆ ಇರುವುದಿಲ್ಲ ಅಂತಿಲ್ಲಿ, ಎಲ್ಲನೂ ಹಂಗ ನಡೆಯುವುದಿಲ್ಲ. ನಮಗೆ ಅಷ್ಟ ಇಚ್ಛೆ, ನಾವು ಅನ್ಕೊಂಡಂಗೆ ಇರ್ಬೇಕಿಲ್ಲಿ ಅಂತ. ಈಗ ನಿಮಗೆ ಅನಿಸ್ತಿರ್ತೈತಿ, ನಮ್ಮ ಹೆಣ್ಮಕ್ಳು ನಮಗೆ ರೀ ಅನ್ಬೇಕು ಅಂತಿರ್. ಅಲ್ಲ, ಯಾ ಅವಾಗ ಅಂತಿದ್ರೆ ಈಗ ಯಾಕಂತಾರ ಅವ್ರು ಹೇಳಿ? ರೀ ಅನ್ಬೇಕಂತ ಅದು ಕೇಳಾಕ ಅಂಗಡಿಯಿಂದ ಬರ್ತಿರ್ತೈತಿ, ರೀ ಅನ್ಬೇಕು ನಮಗಂತ. ಆ ತವ್ರ ಮನೆಗೆ ಹೋಗಿ ಅಲ್ಲಿಂದ ಬಯಕತ್ತಿದ್ಲಕ್ಕಿ ಹೆಣತಿ, ಅಲ್ಲಿ ಬೇ ಮಾರೈತಿ, ಇಲ್ಲಂದ್ರೆ ಬಿಡು, ಅಲ್ಲಿ ತವ್ರ ಮನೆಗೆ ಹೋಗಿ ಅಲ್ಲ ಅಲ್ಲಿಂದನೂ ಬಯಕತ್ತಿ ಅಲ್ಲ, ಅಲ್ಯಾಕೆ ಬಯಕತ್ತಿ? ಇದು ವರ್ಕ್ ಫ್ರಮ್ ಹೋಮ್ ರೀ ನಮ್ಮದಂದ್ರ ಅವ್ರು. ಇದು ವರ್ಕ್ ಫ್ರಮ್ ಹೋಮ್ ಇದು.
ಏನು ನಾವು ಅನ್ಕೊಂಡಂಗೆ ಆಗ್ತೈತೇನು ಹೇಳಿ. ಈಗ ಯು ಪಿ ಎಸ್ ಸಿ ಮಾಡ್ತಿರ್ತಾರೆ ಮಕ್ಕಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಿರ್ತಾರೆ. ಓದ್ದವ್ರದೆಲ್ಲ ಆಗತ್ತನ್ ಮತ್ತು ಆಗುದಿಲ್ಲಂತ ಬಿಡಬಾರ್ದು. ನಾ ಹೇಳೋದು ಏನು, ವಾಜಿರಾಮ್ ದೆಹಲಿ ವಾಜಿರಾಮ್ ಇನ್ಸ್ಟಿಟ್ಯೂಟ್ನೊಳಗೆ ಓದ್ದವ್ರದ್ದೆಲ್ಲ ಆಗತ್ತಿತ್ತಂದ್ರೆ ಮತ್ತು ಟೀಚರ್ಸ್ ಯಾಕೆ ಟೀಚಿಂಗ್ ಮಾಡ್ತಿರ್ತಾರೆ? ಅವರು I A S officer ಆಗಬೇಕಾಗಿತ್ತು. ಹಿಂಗಂತ ಬಿಡಬಾರ್ದು, ಪ್ರಯತ್ನ ಮಾಡಬೇಕು, ಆದ್ರೆ ಗೊತ್ತಿರಬೇಕು ಅನ್ಕೊಂಡಿದ್ದೆಲ್ಲ ಆಗತ್ತಾ ಅಂತ ತಿಳ್ಕೊಂಡಿರ್ಬಾರ್ದು.